ಸರ್ಕಾರ ಸಚಿವರ ಕಡೆ ಗಮನ ಕೊಡ್ಬೇಕು ಸ್ವಲ್ಪ. ನೋಡಿ, ನಾವಿಷ್ಟು ಮಾತಾಡ್ತೀವಿ ಅಂದ್ರೆ ಒಬ್ರು ಸಚಿವರ ಕಡೆ ಏನಾದ್ರೂ ಗಮನ ಕೊಡ್ತಿದಾರ ನೋಡಿ ಸನ್ಮಾನ್ಯ ಅಧ್ಯಕ್ಷರೇ. ನೀವಾದ್ರೂ ಒಂದು ಸಲಹೆ ಕೊಡಿ ಸಚಿವರುಗಳಿಗೆ ಸ್ವಲ್ಪ. ನಾವು ಏನ್ ಸಮಸ್ಯೆಗಳು ಕೇಳಕತ್ತೀವಿ ಅಟ್ಲೀಸ್ಟ್ ಅವ್ರ ಗಮನ ಹರಿಸಬೇಕಲ್ಲ. ಈ ನಮ್ಗೆ ನಾವೇನ್ ಮಾತಾಡಕತ್ತೀವಲ್ಲ ಅದನ್ನ ನೋಡಿ. ನಾವ್ ಈ ರೀತಿ ಮಾತಾಡಿದ್ರೆ ಮತ್ತೆ ನಾವು ನಿಲ್ಬೇಕಾಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ. ನಿಂತವ್ರು ಯಾವಾಗ ಗಮನ ಕೊಡ್ತಾರೆ ಅವಾಗ ನಾವು ಮಾತಾಡ್ಬೇಕಾಗುತ್ತೆ. ಮಾತಾಡೋದು ಕೊಟ್ಟದೇನೋ ಅವಕಾಶ ನಮ್ಗೆ. ನೀವು ಅಟ್ಲೀಸ್ಟ್ ನಾವು ಕೇಳ್ಬೇಕಲ್ಲ, ನಮ್ಮ ಸಮಸ್ಯೆಗಳನ್ನು ಕೇಳ್ಬೇಕಲ್ಲ, ನಾವ್ ಏನ್ ಮಾತಾಡಕತ್ತೀವಂತ. ಅಲ್ಲ ರೀ, 8 ದಿವಸಕ್ಕೊಂದ್ಸಲ ನೀರ್ ಕೊಡ್ತೀರಿ ಕುಡಿಯಕಂತಂದ್ರೆ 8 ದಿವಸಗಳಲ್ಲಿ ಹೆಂಗ ನೀರ್ ಕುಡಿಬೇಕು ಜನ ಹೇಳ್ರಿ ನಮಗೆ. ಅಲ್ಲಿ 8 ದಿವಸಕ್ಕೊಂದ್ಸಲ ನೀರು ಸ್ಟೋರೇಜ್ ಮಾಡ್ಕೊಂಡು ನೀರು ಕುಡಿತಾ ಇದಾರೆ. ಇವತ್ತು ಕೂಡ ದೊಡ್ಡ ದೊಡ್ಡ ಪಟ್ಟಣಗಳು, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ ಇರ್ತಕ್ಕಂಥ ಗ್ರಾಮ ಪಂಚಾಯತ್ಗಳಲ್ಲಿ, ಪಟ್ಟಣಗಳಲ್ಲಿ ಇವತ್ತು 8 ದಿವಸಕ್ಕೊಮ್ಮೆ ನೀರ್ ಬಿಟ್ಟರೆ ನೀರ್ ಹೆಂಗ್ ಕುಡಿಬೇಕು ಹೇಳ್ರಿ ಜನರು ಇವತ್ತಲ್ಲಿ? 8 ದಿವಸಗಳಲ್ಲಿ ಸ್ಟೋರೇಜ್ ಮಾಡಿ ನೀರು ಕುಡಿದ ಇತಿಹಾಸ ಇದೆ ನೋಡಿ ಎಲ್ಲಾದ್ರೂ ಯಾವ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ? ಇದು ಲಿಂಗಸೂರು ತಾಲೂಕಿನಲ್ಲಿ ಇದೆ ಇವತ್ತು. ಮುದಗಲ್ ಹಟ್ಟಿ ಲಿಂಗಸೂರಲ್ಲಿ 8 ದಿವಸ ನೀರು ಸ್ಟೋರೇಜ್ ಮಾಡ್ತಿದಾರ. 8 ದಿವಸಗಳ ನೀರನ್ನು ಬಳಸಂತ ಕೆಲಸ ಆಗ್ತದೆ. ಹಟ್ಟಿ ಗೋಲ್ಡ್ ಮೈನ್ಸ್ ಸನ್ಮಾನ್ಯ ಅಧ್ಯಕ್ಷರೇ, ಹಟ್ಟಿ ಗೋಲ್ಡ್ ಮೈನ್ಸ್ ಸುಮಾರು ವರ್ಷಕ್ಕ ಸಾವಿರಾರು ಕೋಟಿ ಲಾಭ ಆಗುತ್ತೆ, ಸಾವಿರಾರು ಕೋಟಿ ಲಾಭ ಇದೆ. ಹಟ್ಟಿ ಪಟ್ಟಣದಲ್ಲಿ ಕುಡಿಯಕ್ಕೆ ನೀರಿಲ್ಲ. ಜನರು ಇವತ್ತು ಹಟ್ಟಿ ಕಂಪನಿಯಲ್ಲಿ ನೌಕರಿ ಮಾಡ್ಕೊಂತಾರೆ, ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಜಮೀನು ಕಳ್ಕೊಂಡಿದ್ದಾರೆ, ಇವತ್ತು ಕಷ್ಟದಲ್ಲಿ ಅದಾರ. ಅಂತ ಒಂದು ಹಟ್ಟಿ ಪಟ್ಟಣ ಕುಡಿಯಕ್ ನೀರ್ ಸಿಗ್ತಾ ಇಲ್ರಿ. 8 ದಿವಸ ನೀರ್ ಬಿಡ್ತಿದಾರೆ ಅಲ್ಲಿ ಹಟ್ಟಿ ಪಟ್ಟಣದಲ್ಲಿ. ಜನರು ಕೇಳ್ತಿದಾರೆ ನಮಗ, ಸರ್ಕಾರ ಹೇಳ್ತದೆ ಅವ್ರಿಗೊಂದ್ 2000 ರೂಪಾಯಿ ಹೆಣ್ಮಕ್ಳು ತಾಯಂದಿರಿಗೆ ಕೊಡ್ತದಾರ, ಯುವಕರಿಗೆ ಒಂದ್ 1500 ಕೊಡ್ತದಾರ, ಇನ್ನೊಬ್ರಿಗೆ ಇನ್ನೊಂದು ಯುವಕರಿಗೆ ಮತ್ತೆ ಒಂದು 3000 ಕೊಡ್ತದಾರ. ನಮ್ದು ಏನ್ ಅಭ್ಯಂತರ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ ಸರ್ಕಾರಕ್ಕ. 2000 ಕೊಡೋದನ್ನ 4000 ಮಾಡ್ಲಿ, 1500 ಕೊಡೋದನ್ನ ಇನ್ನೂ 3000 ಮಾಡ್ಲಿ, 3000 ಕೊಡೋದನ್ನ 6000 ಮಾಡ್ಕೊಡ್ರಿ. ಆದ್ರೆ ನಮ್ದೇನ್ ಅಭ್ಯಂತರ ಇಲ್ಲ, ಸರ್ಕಾರಕ್ಕೆ ನಾವು ಸ್ವಾಗತ ಮಾಡ್ಕೊಂತೀವಿ. ಆದ್ರ ಇದು ಯಾವುದು ಶಾಶ್ವತ ಪರಿಹಾರ ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇದು ಯಾವುದು ಶಾಶ್ವತವಲ್ಲ. ಶಾಶ್ವತ ಕೊಡಬೇಕಾದದ್ದು ಯುವಕರಿಗೆ ಉದ್ಯೋಗ ಕೊಡ್ರಿ, ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ. ಆ ಭಾಗದಲ್ಲಿ ಮಹಿಳೆಯರಿಗೆ ಉದ್ಯೋಗ ಇಲ್ಲಾರ್ದ, ಯುವಕರು ಉದ್ಯೋಗ ಇಲ್ಲದಕ್ಕಂತ ಬೇರೆ ಕಡೆ ಜಿಲ್ಲೆಗೆ, ಬೇರೆ ಬೇರೆ ಪಟ್ಟಣಗಳಿಗೆ ಗೂಳೆ ಹೋಗ್ತಕ್ಕಂಥದ್ದು ನೋಡ್ತಾ ಇದೀವಿ. ಪ್ರತಿ ಸಲ ರಾಯಚೂರು ಜಿಲ್ಲೆಯಿಂದ 40,000 ರಿಂದ 45,000 ಜನ ಗೂಳೆ ಹೋಗ್ತಾ ಇದಾರ. ಗೂಳೆ ಹೋಗುವ ಸಂದರ್ಭದಲ್ಲಿ ಎಂತೆಂತ ಸಮಸ್ಯೆಗಳು ಉದ್ಭವಿಸ್ತವಂದ್ರೆ ಆಕ್ಸಿಡೆಂಟ್ ಆಗ್ತಿದೆ. ಒಂದೇ ಸಲ 8 ಜನ, 10 ಜನ, 15 ಜನ ಒಂದೇ ಸಲ ಒಂದೇ ಗಾಡಿಯಲ್ಲಿ ಡೆತ್ ಆದಂತ ಇತಿಹಾಸ ಇದೆ. ಒಂದು ಸಾರಿ ಅಲ್ಲ, ಇಂಥವು ಅನೇಕ ಸಾರಿ ಇವತ್ತು ಈ ಮರಣವನ್ನು ಒಪ್ಪಿದಿರತಕ್ಕಂಥವ್ರು ಆಕ್ಸಿಡೆಂಟ್ ದಲ್ಲಿ. ಸರ್ಕಾರ ಇವತ್ತು ಪರಿಹಾರ ಕೊಡ್ತದೆ, 2000, 5000, 2 ಲಕ್ಷ, 5 ಲಕ್ಷ, ಅದೇನದು ಪರಿಹಾರ ಆಗ್ತದೆ ಸನ್ಮಾನ್ಯ ಅಧ್ಯಕ್ಷರೇ? ಪ್ರಾಣ ಕಳ್ಕೊಂತದಾರ. ಆ ಗೂಳೆ ಹೋಗೋದನ್ನ ತಪ್ಪಕ್ಕಾಗಿದ್ರೆ ಸ್ವಾಮಿ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೇನಾದ್ರೂ ಒಂದು ಕೈಗಾರಿಕೆಯನ್ನು ಉತ್ಪನ್ನ ಪ್ರಾರಂಭ ಮಾಡ್ರಿ, ಗಾರ್ಮೆಂಟ್ ಅನ್ನು ಹಾಕ್ಸ್ರಿ. ನೀವೇನು ಮಹಿಳೆಯರಿಗೆ 2000 ಕೊಡ್ತಿರಲ್ಲ, ನೀವು 4000 ಕೊಟ್ಟರು ಮಹಿಳೆಯರು ತೃಪ್ತಿ ಇಲ್ಲ. ಶಾಶ್ವತ ಅವ್ರಿಗೆ ಪರಿಹಾರ ಒಂದು ಉದ್ಯೋಗ ಕೊಡ್ರಿ. ಅಲ್ಲಿ ಗಾರ್ಮೆಂಟ್ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗಾರ್ಮೆಂಟ್ ಸ್ಥಾಪನೆ ಮಾಡ್ರಿ. 5,000 ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ, 5,000 ಮಹಿಳೆಯರಿಗೆ ಉದ್ಯೋಗ ಕೊಡ್ರಿ. ನೆನೆಸ್ತಾರೆ ನಿಮ್ಮನ್ನ. ಯಾರು ಎಲ್ಲಿ ಗೂಳೆ ಹೋಗ ತಪ್ಪೈತಿ, ಅವ್ರ ಪ್ರಾಣ ಉಳಿತೈತಿ, ಅವ್ರು ನಿಜವಾದ ಒಂದು ಜಾಗದಲ್ಲಿ ಇದ್ದು ಅವ್ರು ಉಪಜೀವನ ಮಾಡ್ತಾರ, ನಿಮ್ಮ ನೆನೆಸ್ತಾರ ಅವರು. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಹಾಕಂತ ಕೆಲಸ ಮಾಡ್ರಿ. ಯುವಕರು ಏನ್ ಮಾಡಿದಾರೆ ಸ್ವಾಮಿ ಇವತ್ತು?
1500 ಕೊಡ್ತೀರಿ, 3000 ಕೊಡ್ತೀರಿ, ಅದು ಶಾಶ್ವತ ಪರಿಹಾರ ಅವರಿಗೆ. ಅವ್ರು ಕೇಳ್ತಾ ಇದಾರೆ, ಸ್ವಾಮಿ ಸರ್ಕಾರಕ್ಕೆ ನಾವೇನು ಹೋಗಿ ಕೇಳಕತ್ತಿಲ್ಲ, ನಮ್ಗೆ ಉದ್ಯೋಗ ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಉದ್ಯೋಗ ಕೊಟ್ಟರೆ ಸಾಕು, ಅದರಿಂದ ನಮ್ಮ ಪರಿಹಾರ ಜೀವನ ಪರಿಹಾರ ಬದುಕ್ತೀವಿ ಅಂತಾರೆ ಯುವಕರು. ಅವ್ರಿಗೆ ಉದ್ಯೋಗ ಕೊಡ್ಬೇಕಲ್ಲ. ಬಹಳಷ್ಟು ಮಂದಿ MA ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಡಿಗ್ರಿಗಳನ್ನು ಮುಗಿಸಿದ್ದಾರೆ. ಇಂಥ ಮಾಡಿದ ಎಲ್ಲ ಅಂತ ಕೋರ್ಸ್ಗಳು ಮಾಡಿದಂತ ಯುವಕರಿಗೆ ಉದ್ಯೋಗ ಕೊಡದೆ ಹೋದ್ರೆ ಅವ್ರ ಪರಿಸ್ಥಿತಿ ಏನಾಗ್ತದೆ ಹೇಳ್ರಿ ಅಧ್ಯಕ್ಷರೇ? ಇವತ್ತು ಅವರು ಕೂಡ ಹೋಗ್ತಾ ಇದಾರ, ಬೇರೆ ಬೇರೆ ಪ್ರೈವೇಟ್ ಕಂಪನಿಯಲ್ಲಿ ನೌಕರಿ ಮಾಡಾಕ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಇವತ್ತ ಉಪಜೀವನ ಮಾಡತಕ್ಕಂಥ ಕೆಲಸ ಆಗ್ತಾ ಇದೆ. ಕಲ್ಯಾಣ ಕರ್ನಾಟಕದ ಇತಿಹಾಸದ ಅಧ್ಯಕ್ಷರೇ, ಸ್ವತಂತ್ರ ಸಿಕ್ಕಿರೋ ದೇಶಕ್ಕೆ ನಾವು ಆಗಸ್ಟ್ 15 ಆದ್ರೆ ಕಲ್ಯಾಣ ಕರ್ನಾಟಕ ಸಿಕ್ಕಿರೋದು ಸೆಪ್ಟೆಂಬರ್ 17ರಲ್ಲಿ. 13 ತಿಂಗಳ ಲೇಟಾಗಿ ನಮ್ಗೆ ಸ್ವತಂತ್ರ ಸಿಕ್ಕಿರ್ತಕ್ಕಂಥದ್ದು. ಇವತ್ತು ಏನ್ ಸವಲತ್ತುಗಳದಾವಲ್ಲಿ ಎಲ್ಲಾ ಸವಲತ್ತುಗಳಲ್ಲಿ ವಂಚಿತರಾಗ್ತಾ ಇದೀವಿ ನಾವು. ಇವತ್ತು ಏನ್ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ತುಂಬತಕ್ಕಂಥ 371J ಬಂದಿದೆ. 371J ಏನಾಗಿದೆ ಪರಿಸ್ಥಿತಿ ಗೊತ್ತರೆ? ಅಲ್ಲಿ ಸಿಗ್ಬೇಕಾದ ನಿಜವಾದ ಫಲಾನುಭವಿಗೆ ಯಾರಿಗೆ ಸಿಗಬೇಕು ಅದಕ್ಕೆ ಸಿಗ್ತಾ ಇಲ್ಲ. ಯಾರು ಪರ್ಸೆಂಟೇಜ್ ಮೇಲೆ ಅದಾರ ಆ ಕಡೆ ಮೈಸೂರು, ಬೆಂಗಳೂರು, ತುಮಕೂರು, ಮಂಡ್ಯದವ್ರು ಬರ್ತಾರ, ಒಂದು ವರ್ಷ ಇಲ್ಲಿ ಡ್ಯೂಟಿ ಮಾಡ್ತಾರ, ಪರ್ಸೆಂಟೇಜ್ ಮೇಲೆ ಬಂದು ಒಂದು ವರ್ಷ ಆದ್ಮೇಲೆ ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅವ್ರವ್ರ ರಾಜ್ಯಗಳಿಗೆ ಅವ್ರವ್ರ ಜಿಲ್ಲೆಗಳಿಗೆ ಹೋಗ್ಬಿಡ್ತಾರ. ಇಲ್ಲಿ ಪರಿಸ್ಥಿತಿ ಏನಾಗಿದೆ? ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮಕ್ಕಳಿಗೆ ಪಾಠ ಹೇಳಕ್ ಶಿಕ್ಷಕರಿಲ್ಲ, ಅತಿಥಿ ಶಿಕ್ಷಕರ ನೇಮಕ ಮಾಡಿರಿ. ಸರ್ಕಾರ ಇವತ್ತು ಅವ್ರಿಗೆ 12,000 ರೂಪಾಯಿ 15,000 ರೂಪಾಯಿ ಸಂಬಳ ಕೊಡ್ತಾ ಇದೆ. ಎದಕ್ಕೆ ಸಾಲ್ತಿದೆ ಸ್ವಾಮಿ ಅಧ್ಯಕ್ಷರೇ ಸಂಬಳ? ಅದಕ್ಕೆ ಅವರು ಇವತ್ತ ಒಂದು ದಿವಸಕ್ಕೆ ಒಬ್ಬ ಅತಿಥಿ ಶಿಕ್ಷಕನಿಗೆ 400ರಿಂದ 500 ರೂಪಾಯಿ ಖರ್ಚು ಇದೆ. ಅವ್ನಿಗೆ ಹೋಗಿ ಬರೋ ಪೆಟ್ರೋಲ್ ಖರ್ಚು, ಅವನಿಗೆ ಊಟದ ಖರ್ಚು, ಬಸ್ಸಿನ ಸೌಕರ್ಯಗಳಿಲ್ಲ ಹಳ್ಳಿಗಳಲ್ಲಿ ಹೋಗ್ಲಕ್ಕ, ಹಳ್ಳಿಗಳಲ್ಲಿ ಹೋಗಿ ಅವ್ನು ಡ್ಯೂಟಿ ಮಾಡಬೇಕು. ಒಬ್ಬ ಅತಿಥಿ ಶಿಕ್ಷಕನಿಗೆ ಅಷ್ಟು ಕೊಟ್ರೆ ಅವನು ಉಪಜೀವನ ಮಾಡಕ್ಕಾಗ್ತದ? ಅವನ ಹೆಂಡತಿ ಮಕ್ಕಳನ್ನ ಹೆಂಗ್ ಬದುಕಿಸ್ಬೇಕು? ಅವ್ರ ತಂದೆ ತಾಯಿನ ಯಾವ ರೀತಿ ಬದುಕಿಸ್ಬೇಕು? ಅವರು ಅವ್ರಿಗೆ ಏನಾದ್ರು ಒಂದು 30,000 ರೂಪಾಯಿ ಸಂಬಳ ಆದ್ರೂ ಕೊಡ್ಬೇಕಲ್ಲ ಸನ್ಮಾನ್ಯ ಅಧ್ಯಕ್ಷರವರಿಗೆ, ಅತಿಥಿ ಶಿಕ್ಷಕರಿಗೆ. ಅತಿಥಿ ಶಿಕ್ಷಕರಂತ ನೇಮಕ ಮಾಡಿದ ಮೇಲೆ ಸರ್ಕಾರ ಅವರಿಗೆ ಏನಾದ್ರೂ ಒಂದು ಅವರಿಗೆ ಕೈ ತುಂಬ ಸಂಬಳ, ಅವ್ರು ಉಪಜೀವನ ಮಾಡಿದ್ರೆ ಸಂಬಳ ಕೊಡದೆ ಹೋದ್ರೆ ಅದು ಯಾವ ರೀತಿ ಅವರು ಉಪಜೀವನ ಮಾಡ್ಬೇಕು ಹೇಳಿ? ಇವತ್ತು ಆಶಾ ಕಾರ್ಯಕರ್ತರು, ಕಲ್ಯಾಣ ಕರ್ನಾಟಕದಲ್ಲಿ ಆಶಾ ಕಾರ್ಯಕರ್ತರು, ನರ್ಸ್ಗಳು, ಡಾಕ್ಟರ್ಗಳು ಇವತ್ತು ಪರಿಸ್ಥಿತಿ ಕರೋನಾ ಸಂದರ್ಭದಲ್ಲಿ ಅವರು ಪ್ರಾಣವನ್ನೇ ಒತ್ತಿಟ್ಟು ಅವರು ಡ್ಯೂಟಿ ಮಾಡಿರ್ತಕ್ಕಂಥದ್ದು, ಅವರು ಪ್ರಾಣ ಒತ್ತಿಟ್ಟು ಡ್ಯೂಟಿ ಮಾಡಿರ್ತಕ್ಕಂಥದ್ದು. ಅವ್ರಿಗೆ ಇವತ್ತು ಸವಲತ್ತೇ ಇಲ್ಲ ಸರ್ಕಾರದಿಂದ. ಅವ್ರು ಇವತ್ತು ಆಶಾ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಿದೆ ನೋಡ್ರಿ, ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದಾರ. ಸ್ವಾಮಿ ನಮಗೆ ತಿಂಗಳಗಟ್ಟಲೆ ಬದುಕಕ್ಕೆ ಏನಾದ್ರು ಒಂದು ಸಂಬಳ ಕೊಡ್ರಿ ಅಂತಾರ, ಸರ್ಕಾರ ಕೊಡ್ತಾ ಇಲ್ಲ. ಸರ್ಕಾರ ಅವ್ರ ಬಗ್ಗೆ ಕೇರೆ ಮಾಡಿಲ್ಲ. ಇವತ್ತಿನ ಪರಿಸ್ಥಿತಿ ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೂ ಉದ್ಯೋಗ ಇಲ್ಲ, ಬೇರೆ ಕಡೆ ಗೂಳೆ ಹೋಗ್ತಕ್ಕಂಥದ್ದು, ಎಕ್ಸಿಡೆಂಟ್ ಅಲ್ಲಿ 10 ಜನ 15 ಜನ ಮರಣ ಹೋಗ್ತಕ್ಕಂಥದ್ದು, 8 ದಿನಕ್ಕೊಮ್ಮೆ ನೀರು ಬಿಡ್ತಕ್ಕಂಥದ್ದು. ಇದು ಯಾವ ನ್ಯಾಯ ಸ್ವಾಮಿ? ಕಲ್ಯಾಣ ಕರ್ನಾಟಕದ ಏನ್ ಜನ ಪಾಪ ಮಾಡಿದೀವಿ ನಾವು? 1 ಕೋಟಿ 30 ಲಕ್ಷ ಜನರು ಬದುಕಂತ ಜೀವನ ಯಾವುದು 7 ಜಿಲ್ಲೆಗಳಲ್ಲಿ ಸರ್ಕಾರ ಸವಲತ್ತು ಸರ್ಕಾರ ಹೇಳ್ತಾ ಇದೆ 5,000 ಕೋಟಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಅನುದಾನ ಕೊಡ್ತೀವಿ ಅಂತಾರ. 5,000 ಕೋಟಿಯಲ್ಲಿ ಶಾಸಕರಿಗೆ ಎಷ್ಟು ಕೊಟ್ಟಿರಿ ಸ್ವಾಮಿ? 5,000 ಕೋಟಿಯಲ್ಲಿ ಇವತ್ತು ಎಷ್ಟು ಅಭಿವೃದ್ಧಿ ಮಾಡ್ತಾ ಇದೀವಿ ನೋಡ್ರಿ. ಅದರಲ್ಲಿ ಅನೇಕ ನಿಯಮಗಳು ಹಾಕ್ಬಿಟ್ಟಿದಾರ. ಯಾವುದೇ ಸಂಸ್ಕೃತಿ ಭವನ ಕಟ್ಟಂಗಿಲ್ಲ, ಸಮುದಾಯ ಭವನಗಳು ಕಟ್ಟಂಗಿಲ್ಲ, ಯಾವುದೇ ಇನ್ನೊಂದು ಕೆಲಸಕ್ಕೆ ಯೂಸ್ ಮಾಡಂಗಿಲ್ಲ, ಅದಕ್ಕೆ ಲಿಮಿಟ್ ಮಾಡಿಬಿಟ್ಟಿದ್ದಾರೆ. ಸೀಸೆ ರಸ್ತೆ ಮಾಡಬೇಕು, ಕುಡಿಯಕ್ ನೀರ್ ಮಾಡ್ಕೋಬೇಕು, ಏನು ಮತ್ತೆ ಬೇರೆ ಕೆಲಸ ಯಾವ ಯೂಸ್ ಮಾಡಬಾರ್ದು ಅಂತಂದ್ರೆ ಶಾಲೆಗಳಲ್ಲಿ ಬರೀ ಓನ್ಲಿ ಪರ್ಚೇಸ್ ಮಾಡ್ಬೇಕಂತಂದ್ರೆ ಹೊಸ ಶಾಲೆಗಳು ಕಟ್ಟೋದು ಯಾವಾಗ ನಾವು?
ಇವತ್ತು ಸುಮಾರು 40 ವರ್ಷ 50 ವರ್ಷ ಶಾಲೆಗಳದಾವ. ಮಳೆ ಬಂದ್ರೆ ಸೋರ್ತದವ, ಮಕ್ಕಳು ಕೂಡಕ್ಕಾಗ್ತಾ ಇಲ್ಲ ಶಾಲೆಯಲ್ಲಿ. ಆ ಶಾಲೆ ಸೋರಂತ ಮಕ್ಕಳು ಶಾಲೆಯಲ್ಲಿ ಕುಂತ್ರೆ ಪಾಠ ಹೇಳಕ್ಕಾಗ್ತದ? ಇವತ್ತೇನಾದ್ರೂ ಬೆಂಗಳೂರು, ಮೈಸೂರು, ತುಮಕೂರು ಕಡೆ ಅದ್ರಿ ಅದಾವ ನೋಡ್ರಿ ಶಾಲೆಗಳು, ಅಲ್ಲಿ ಒಳ್ಳೆ ಒಳ್ಳೆ ಶಾಲೆಗಳದಾವ. ಕಲ್ಯಾಣ ಕರ್ನಾಟಕದಲ್ಲಿ ಕಷ್ಟದಲ್ಲಿ ಮಕ್ಕಳು ಓದ್ತದಾರ, ಅವ್ರಿಗೆ ಒಂದು ಒಳ್ಳೆ ಶಿಕ್ಷಕರು ಕೊಟ್ಟಿಲ್ಲ ಇವತ್ತಿಗೂ. ಶಿಕ್ಷಕರ ಕೊರತೆ ಇದೆ. ದಯಮಾಡಿ ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಅತಿಥಿ ಶಿಕ್ಷಕರೇನು ಕೊಟ್ಟಿರಿ ಅವರಿಗೆ ಕೈ ತುಂಬ ಸಂಬಳ ಕೊಡ್ತಕ್ಕಂಥ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಅವ್ರು ಪರ್ಮಿಟ್ ಮಾಡ್ಕೊಡ್ರಿ, ಅವ್ರ ಅತಿಥಿ ಶಿಕ್ಷಕರು ಪರ್ಮಿಟ್ ಮಾಡ್ಕೊಂಡ್ಬಿಡ್ರಿ, ಅವ್ರಿಗೆ ಸಂಬಳ ಬರ್ತದೆ, ಸರ್ಕಾರದಿಂದ ಏನ್ ಬರ್ಬೇಕು ಸಂಬಳ ಬರ್ತಿದೆ, ಸರಿಯಾಗಿ ಮಕ್ಕಳಿಗೆ ಪಾಠ ಹೇಳುವಂತ ವ್ಯವಸ್ಥೆ ಆಗ್ತಿದೆ. ಇನ್ನೊಂದು ಇದರಲ್ಲಿ ವಿಶೇಷ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ?